ಮಡಿಕೇರಿಯ ಕಾಫಿ ದಸರಾದ ರೂವಾರಿ ಜೊತೆಗೆ ಮಡಿಕೇರಿ ದಸರಾ ಜನೋತ್ಸವದಲ್ಲಿ ಹಲವು ಹೊಸತನಗಳಿಗೆ ನಾಂದಿ ಆಡಿದಂತಹ ಅನಿಲ್ ಎಚ್ ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅನಿಲ್ ಅವರೇ, ದಸರಾ ಹಬ್ಬದ ಶುಭಾಶಯಗಳು, ನವರಾತ್ರಿಯ ಶುಭಾಶಯಗಳು, ಕಾಫಿ ದಸರಾದ ಶುಭಾಶಯಗಳು, ಇನ್ಯಾವುದೆಲ್ಲ ಹೇಳ್ಬೇಕು ಹೇಳಿ?
Thank you thank you Kishore, thank you. ಇದು ಜನೋತ್ಸವ, ಹಾಗಾಗಿ ಇದು ಎಲ್ಲರಿಗೆ ಸೇರಿದಂಥ ಉತ್ಸವ ಜನೋತ್ಸವ. ಸೊ ಎಲ್ಲರಿಗೂ ಕೂಡ ಜನೋತ್ಸವದ ಶುಭಾಶಯಗಳು. ನಿಮ್ಮ ನಿಮಗೂ ಕೂಡ ವಿಭಿನ್ನ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೀರಿ.
Coffee Dasara, thank you
ಸೊ ನಿಮ್ಮ Coorg Buzz ಕೂಡ ನಮ್ಮ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
thank you. Coffee Dasara concept
ಹಾಂ,
M L A ಮತ್ತು ನಿಮ್ಮ ಕೋರ್ಡಿನೇಷನ್ ಮೂಡಿದ ಹೇಗೆ?
ಇದೊಂದು ಬ್ರೇಕ್ಫಾಸ್ಟಲ್ಲಿ ಆದಂಥ ಒಂದು ಕಾನ್ಸೆಪ್ಟ್. ಇದೊಂದು coffee ಕುಡ್ಕೊಂಡೆ ಕಾಫಿ ದಸರಾನ ಮಾಡಿದ್ದು. ಆ್ಯಕ್ಚುಲಿ ಕಳೆದ ವರ್ಷ ದಸರಾ ಆರಂಭ ಆಗ್ಲಿಕ್ಕಿಂತ ಮುಂಚೆ ಯಾವೆಲ್ಲ ಆರ್ಟಿಸ್ಟ್ಗಳನ್ನ ಕರ್ಸ್, ಆಗ ನಾನು ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ಆಗಿದ್ದೆ, ಯಾವೆಲ್ಲ ಆರ್ಟಿಸ್ಟ್ಗಳನ್ನ ಕರೆಸ್ಬೇಕು ಅಂತೇಳಿ ನಾನು ಎಮ್ ಎಲ್ ಎ ಆದಂಥ Mantar gowda ಅವರು ಹಾಗೆ ಶ್ರೀಯುತ ರಾಜೇಶ್ ಯಲ್ಲಪ್ಪ ಅವರು ಒಂದು ಕಡೆ ಕೂತು ಬ್ರೇಕ್ಫಾಸ್ಟ್ಗೆ ಮೀಟಿಂಗ್ ಅಂತ ಮಾಡಿದ್ವಿ.
ಹೌದು,
ಬ್ರೇಕ್ಫಾಸ್ಟ್ ಆಗಿತ್ತು. ಕೊನೆಗೆ coffee ಕುಡಿತಾ ಇರುವಾಗ ಏನು ಮಾಡೋದು, ಒಂದು ಆರೋಗ್ಯ ದಸರಾ ಮಾಡೋದಾ ಅಂತೇಳಿ ಥಿಂಕಿಂಗ್ ಬಂತು. ಆಗ ಒಂದು ಸಣ್ಣದಾಗಿ ಒಂದು ಪಿನ್ ಹೊಡಿ ಅಂತ ಹೇಳ್ತಾರೆ, ಆಗ ಒಂದು ಸಲಹೆ ಕೊಟ್ಟೆ, ಒಂದು ಕಾ ರೈತ ದಸರಾ ಮಾಡೋಣ ಅಂತೇಳಿ.
coffee.
ಅಷ್ಟಿಗೆ ಆಮೇಲೆ ಹೇಳಿದ್ರು ರೈತ ದಸರಾ ಅದನ್ನು coffee dasara ಮಾಡೋಣ ಅಂತ.
ಹ್ಮ್
ಸೊ ಇಂಪ್ಲಿಮೆಂಟ್ ಮಾಡೋಕ್ಕೆ ಅಂತ ಮುಂದೆ ಅದು ತುಂಬ ಟಫ್ ಆಯಿತು. ಯಾಕೆಂದರೆ ಬೆಳೆಗಾರನ ಇವತ್ತಿನ ಕಾಲಘಟ್ಟದಲ್ಲಿ ಒಂದುಗೂಡಿಸೋದು ಕಳೆದ ವರ್ಷ ಅಷ್ಟು ಬೆಲೆ ಇತ್ತಿಲ್ಲ. ಬೆಳೆಗಾರಲ್ಲ ಅಂತ ನಿರಾಶೆಯಲ್ಲಿದ್ದರು. ಅವ್ರನ್ನ ಬನ್ನಿ ಹಬ್ಬ ಮಾಡೋಣ ಅಂತ ಹೇಳಿದ್ರೆ ಒಂಥರ ಮೂಡಿತ್ತಿಲ್ಲ ಅವರಿಗೆ.
ಹೌದೌದು
ಸೊ ಮಾಡೋಣ ಅಂತ ಹೇಳಿದ್ರು. ಬಟ್ ಒಂದು ಹೇಳ್ತೀನಿ, ಅಂಥ ಒಂದು ಕಾನ್ಸೆಪ್ಟನ್ನು ರೂವಾರಿ ಇಂಪ್ಲಿಮೆಂಟ್ ಮಾಡೋದು ಇಂಪಾರ್ಟೆಂಟ್. ನಾವು ಸುಮಾರು ಜನ ನೋಡ್ತೀವಿ, ಸಲಹೆಗಳನ್ನು ನಾವು ಕೊಟ್ಟಾಗ ತಗೊಳ್ತಾರೆ, ಅದರದ್ದು ಇಂಪ್ಲಿಮೆಂಟ್ ಆಗೋದಿಲ್ಲ.
ಹೌದು
ಆದರೆ Mantar gowda ಅವರು ಅದಕ್ಕಿಂತ ತುಂಬ ಭಿನ್ನ. ಅದನ್ನು ಹೇಗೆ ಫಾಲೋ ಮಾಡೋದು ಅಂತ ಹೇಳಿದ್ರೆ, ನೀವು ಅದೊಂದು ಹೇಳಿದ್ರಲ್ಲ coffee dasara ಏನಾಯ್ತು ಏನಾಯ್ತು ಅಂತ ಕೇಳಿದ್ರು. ಸೊ ಅನಿವಾರ್ಯವಾಗಿ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಲೇಬೇಕಾಯ್ತು.
ಹೌದು.
ಸೊ ಕಳೆದ ವರ್ಷ ಇದು ಮೊದಲ ವರ್ಷ coffee dasara ಅಂತ ಹೇಳೋ ಹೆಸರಲ್ಲಿ ನಾವು ಜಾರಿಗೊಳಿಸಿದ್ವಿ.
ನಮಗೆ coffee ಅಂದಾಕ್ಷಣ ನಮಗೆ ಕೇವಲ ಪೇಯವಾಗಿ ಮಾತ್ರ ನಮಗೆ ಗೊತ್ತಿರುತ್ತೆ, ಕುಡಿಬೋದು ಅನ್ನೋದು.
ಹೌದು
ಆದರೆ ಕಾಫಿಯಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ಇಲ್ಲಿ ಬಂದಾಗ ಜನರಿಗೆ ತಿಳಿಸುವಂತ ಪ್ರಯತ್ನ.
ಹೌದು ಹೌದು.
ಹೇಗೆ ಆ ಇರುವ ರೂಪುರೇಖೆಗಳನ್ನ ಹಾಕೊಂಡ್ರಿ?
ಇದು ನಾವು ಕಳೆದ ವರ್ಷ ಮಾಡಿದಾಗ ಮೊದಲನೇದಾಗಿ ನಮಗೆ coffee ಕೆಫೆಗಳು, ಕೊಡಗಿನ ಜಿಲ್ಲೆಯಲ್ಲಿ ಎಷ್ಟೊಂದು coffee ಕೆಫೆಗಳಿದೆ ಅಂತ ನಮಗೆ ಲಾಸ್ಟ್ ಇಯರ್ ಬಂದಾಗ ಜನರಿಗೆ ಆಶ್ಚರ್ಯ ಆಯಿತು. ನೀವು ನಂಜರಾಯಪಟ್ಟಣ ಹೋಗಿ ಅಲ್ಲಿ coffee ಕೆಫೆ ಇದೆ, ಕುಟ್ಟ ಹೋಗಿ ಅಲ್ಲಿ coffee ಕೆಫೆ ಇದೆ. ಮೊದಲೆಲ್ಲ ಬರೀ ಸಿಟಿಗಳಲ್ಲಿ ಮಾತ್ರ coffee ಕೆಫೆ ಕಾನ್ಸೆಪ್ಟ್ ಇತ್ತು.
ಹೌದು
ಈಗ ಕೊಡಗಿನಂಥ ಪುಟ್ಟ ಒಂದು ಹಳ್ಳಿಯಲ್ಲಿ coffee ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೂರಾರು coffee ಕೆಫೆಗಳು ಬರ್ತಿದೆ. ಅವರಿಗೆ ಪ್ರೋತ್ಸಾಹ ಕೊಡಬೇಕು, ಅವರಿಗೆ ಮಾರ್ಕೆಟಿಂಗ್ ಕೊಡಬೇಕು ಅಂತೇಳಿ ನಾವು ಕಳೆದ ವರ್ಷ coffee ಕೆಫೆಗೆ ಉತ್ತೇಜನ ಕೊಟ್ಟು, ಈ ಸಲ ಒಂದು ವಿಭಿನ್ನ ಚಿಂತನೆ ಮಾಡಬೇಕು, ಇನ್ನಷ್ಟು ಜನರನ್ನು ಆಕರ್ಷಣೆ ಮಾಡಬೇಕು ಅಂತೇಳಿ coffee ಖಾದ್ಯಗಳ ಸ್ಪರ್ಧೆನ ಏರ್ಪಾಡು ಮಾಡಿದ್ವಿ.
ಹೌದು, ಚೆನ್ನಾಗಿತ್ತು.
ಈಗ ನೀವೇ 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 ನೋಡಿದ್ರಿ, ಈಗ ನೀವೇ ಟೇಸ್ಟ್ ಮಾಡಿದ್ರಿ ಕೂಡ.
ನಾನು ಕೂಡ. ಹೌದು,
ಆ coffee ಟೇ ಅಂದರೆ coffee ಬೇರೆ ಬೇರೆ ರೀತಿಯಲ್ಲಿ ಪಾನೀಯ ಮಾಡೋದಿರ್ಬೋದು, coffee ಬಿಸ್ಕೆಟ್ ಇರ್ಬೋದು, coffee ಕಪ್ ಕೇಕ್ ಇರ್ಬೋದು, ಈಗ ಬೇರೆ ಬೇರೆ ಏಳು ವೆರೈಟಿಲಿ ನಾವು ಮಾಡಿದ ಸುಮಾರು ನಲ್ವತ್ತು ಜನ ಸ್ಪರ್ಧಿಗಳು ಬಂದಿದ್ದರು.
ಕೇಕು, ಹಲ್ವಾ, ಹ್ಮ್,
ಸೊ ಒಂದು ಅದನ್ನು ರೆಡಿ ಮಾಡೋರಿಗೆ ಕೂಡ ಇನ್ಸ್ಪಿರೇಷನ್ ಆಗುತ್ತೆ. ಮುಂದಿನ ವರ್ಷ ಮಾಡುವಾಗ ಇನ್ನಷ್ಟು ನೂರಾರು ಜನ ಬರುವಂಥ ಸಾಧ್ಯತೆಗಳಿರುತ್ತೆ, ಹೊಸ ಹೊಸ ಐಡಿಯಾಗಳು ಬರುತ್ತೆ.
ಹೊಸ ಹೊಸ ಐಡಿಯಾಗಳು ಬರುವಂತಹ
ಅದಂದರೆ ಕಾಫಿಯಲ್ಲಿ ಪ್ರೇರಣೆ ಕೊಡ್ತೇವೆ ಮಹಿಳೆಯರಿಗೆ ಎಸ್ಪೆಷಲಿ. ಸೊ ಈ ವರ್ಷ ನಾವು ನೋಡಿದಾಗ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಪಾಲ್ಗೊಂಡಿರುವಂಥದ್ದು ವಿಶೇಷ.
ಒಂದು ರೀತಿಯಲ್ಲಿ ಮಹಿಳಾ ದಸರಾವನ್ನ ಎರಡು ಭಾಗವಾಗಿ ಮಾಡ್ಕೊಂಡಂಗೆ ಆಗ್ಬಿಡ್ತಿದ್ದು.
ಮಳ ಮಾಡ್ಕೊಂಡಾಗ ಆಗತ್ತೆ. ಸೊ ಮಹಿಳೆಯರು ಸಂಭ್ರಮ ಪಡ್ತಿದ್ದಾರೆ. ಬೇಸರ ಏನಂದರೆ ಒಂದೇ ದಿವಸಕ್ಕೆ ಸೀಮಿತ ಆಯ್ತಲ್ಲ ಅಂತೇಳಿ.
ಹೌದೌದು.
ಮತ್ತು ಸ್ಟಾಲ್ಗಳವರಿಗೆ ಲಾಸ್ಟ್ ಇಯರ್ ಒಂದು ಎಕ್ಸ್ಪೆರಿಮೆಂಟ್ ಥರ ಇತ್ತು, ಒಂದು ಏನು ಫಿಲ್ಮ್ ಆರಂಭಕ್ಕಿಂತ ಮುಂಚೆ ಟ್ರೈಲರ್ ಕೊಡ್ತೀವಲ್ಲ ಹಾಗೆ.
ಹ್ಮ್, ಟ್ರಯಲ್ ಕೊಡ್ತಾನೆ.
ಬಟ್ ಈ ವರ್ಷ ಒಳ್ಳೆ ಬಿಸ್ನೆಸ್ ಮಾಡ್ತಿದ್ದಾರೆ, ಒಳ್ಳೆ ಸಂಭ್ರಮದಲ್ಲಿದ್ದಾರೆ ಅವರು.
ಹೌದು, ಜನ ಕೂಡ ಹೆಚ್ಚಾಗಿ ಬಂದಿದ್ದಾರೆ.
ಜನ ಜನ ಕೂಡ ಹೆಚ್ಚಾಗಿ ಬಂದಿದ್ದಾರೆ. ಅಂದರೆ ಪ್ರಮೋಷನ್ ಆ ಥರ ಮಾಡಿದ್ವಿ ನಾವು.
ಹೌದು,
ಅದು because of Doctor Mantar Gowda M L A ಅವರ ಒಂದು ನಮ್ಮನ್ನು ಪುಷ್ ಮಾಡ್ತಾರೆ. ಅವರು ಒಂದು ಹೊಸ ಐಡಿಯಾ ಕೊಟ್ಟಾಗ ಅದನ್ನು ರಿಜೆಕ್ಟ್ ಮಾಡೋದಿಲ್ಲ, ಅದನ್ನು ಬೆಂಬಲಿಸ್ತಾರೆ.
ಹೌದು. ಅಲ್ಲ ಅಲ್ಲ, ನಾವು ಮಾಡ್ಬೇಕು ಅಂದ ಕ್ಷಣ ಅಲ್ಲಿಂದ ಸಪೋರ್ಟ್ ಸಿಕ್ಕಿದ್ರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ.
ಮಾತು ಖಂಡಿತ ಖಂಡಿತ ಸಾಧ್ಯ.
ಇಲ್ಲ,
ಮತ್ತು ಹೊಸ ಪ್ರಯತ್ನ ಮಾಡಿದಾಗ ನಮ್ಮಲ್ಲಿ ಕಾಲೆಳೆಯೋರು ಸಹ ಕಾಫಿನ ನಮಗೆ ಹಾಗೆ ಆಯಿತು.
ಹೌದು.
coffee ಬೆಳೆಗಾರರು ಬರ್ತಾರ, ಅಯ್ಯೋ ನಮ್ಮ ಪ್ಲಾಂಟರ್ಸ್ ಬರೋದಿಲ್ಲಪ್ಪ, ಅವ್ರ ಮನೆಗೆ ಸೀಮಿತ, ಬಂಗ್ಲೆಲ್ಲೇ ಕೂರ್ತಾರೆ, ಕ್ಲಬ್ಗಳಿಗೆ ಹೋಗ್ತಾರೆ, ಇಂಥ ವೈಟ್ ಕಾಲರ್ಗಳು ಅವರೆಲ್ಲ ಅಂತ ಹೇಳುವಂತ ಬಂತು. ಬಟ್ ನಾವೊಂದು ಟ್ರಯಲ್ ತಂದುಬಿಟ್ಟು ಅದನ್ನು ಇಂಪ್ಲಿಮೆಂಟ್ ಮಾಡೋಲ್ಲಿ ಯಶಸ್ವಿಯಾಗಿದ್ದೇವೆ.
ಇನ್ನೊಂದು ನಾನು ಹೇಳ್ಬೇಕು, ನೀವು ಕೇವಲ ಈ ಸೆಲೆಬ್ರೇಷನ್ಗೆ ಮಾತ್ರ, ತಿನ್ಲಿಕ್ಕೆ ಕುಡಿಲಿಕ್ಕೆ ಮಾತ್ರ ಇದನ್ನ ಮಾಡಲಿಲ್ಲ ಕಾಫಿಯನ್ನ, ಜೊತೆಗೆ ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಚರ್ಚೆಗೂ ಕೂಡ ಇಟ್ಕೊಂಡಿದ್ದಾರೆ.
ಹೌದು ಹೌದು, ಅದು ಅದು ಇಂಪಾರ್ಟೆಂಟ್. ಯಾಕೆಂದರೆ ನಮಗೆ ನೋಡಿ ಈ ವರ್ಷ ನಾವು ತಗೊಂಡಂಥ ಸಬ್ಜೆಕ್ಟ್ ಕೂಡ ಹಾಗೆ ಇತ್ತು. ನಮ್ಮದೊಂದು ಸಿ ಪಿ ಅವ್ರ ಜೊತೆ ಡಿಸ್ಕಸ್ ಮಾಡಿಬಿಟ್ಟು ಕೆ ಕೆ ವಿಶ್ವನಾಥ್ ಅಂತ ಅಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ಅವರು ಕೆಲವು ಸಲಹೆಗಳನ್ನು ಗೊತ್ತು, ಬೆಳೆಗಾರರಿಗೆ ಏನು ಬೇಕು ಅಂತೆಲ್ಲ ಸಲಹೆನ ಕೊಟ್ಟರು.
ಹ್ಮ್ ಹ್ಮ್
ಈಗ ರೋಬಸ್ಟ ಕಾಫಿಲಿ ಕುಬ್ಜ ತಳಿ ಅಂತ ಬಂದಿದೆ, ನಮ್ಮವರೇ ಬೆಳೀತಿದ್ದಾರೆ, ಜರ್ಮಿ ಡಿಸೋಜಾ ಅಂತೇಳಿ, ಅವರು ಅವರು ಅದರ ಬಗ್ಗೆ ಮಾಹಿತಿನ ಕೊಟ್ಟರು.
ಹಾ ಹಾ
ಹಾಗೆ coffee ಕೆಫೆಗಳು ಆ ಟ್ರೆಂಡಿಂಗ್ ಬಗ್ಗೆ ಎಚ್ ಡಿ ಮಂದಣ್ಣ ಅಂತ ಹೇಳಿಬಿಟ್ಟು ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಅವರು ಕೊಟ್ಟರು.
ಹಾ
ಮಣ್ಣಿನ ಫಲವತ್ತತೆಯನ್ನು ಹೇಗೆ ಕಾಪಾಡ್ಕೊಳ್ಳೋದು ಅಂತ ಹೇಳೋದ್ರ ಬಗ್ಗೆ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಕರಣ್ ಅಂತೇಳಿ ನಮ್ಮ ಮೂಡಿಗೆರೆಯ ಪ್ರಗತಿಪರ ಕೃಷಿಕರು, ಅವರು ಕೂಡ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ.
ಹಾ
ಹಾಗೆ ಒಂದು ಹೊಸ ರೀತಿಯ ಪ್ರಯತ್ನ. ಸಾಧಕರಿಗೆ ಸನ್ಮಾನ ಅಂತೇಳಿ ಹತ್ತು ಬೆಳೆಗಾರರನ್ನು ಸನ್ಮಾನ ಮಾಡುವ ಮೂಲಕ ಅವರಲ್ಲಿರುವಂಥ ಅದೇ ಉಪಾಸಿ ಚೇರ್ಮನ್ ಆಗಿ ಕೆ ಪಿ ಚೇರ್ಮನ್ ಆಗಿದ್ದಂಥ ವಿನೋದ್ ಶಿವಪ್ಪ ಇರ್ಬೋದು, ಹಾಗೆ ಚಂಗಪ್ಪ ಇರ್ಬೋದು, ಬಿ ಪಿ ರವಿಶಂಕರ್ ಅಂತೇಳಿ ಕುಂದಗ್ರಾಮದವರು ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ.
ಹಾ ಹಾ ಹೌದು.
ಅಂಥವ್ರನ್ನ ನಾವು ಇಂಥ ಹಬ್ಬದಲ್ಲಿ ಗುರುತಿಸಬೇಕು. ಅದು ನಿಜವಾದ ಜನೋತ್ಸವ ಅಂತ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಹಾಂ ಬೇರೆಯವ್ರಿಗೆ ಕೂಡ ಒಂದು ಪ್ರೇರಣೆ ಆಗುತ್ತೆ, ಉತ್ಸಾಹ ಬರುತ್ತೆ ಅವ್ರಿಗೆ.
ದೊಡ್ಡ ವೇದಿಕೆಯಲ್ಲಿ ಅವ್ರಿಗೂ ಖುಷಿ, ಜೊತೆಗೆ ಬೆಳೆಗಾರರು ಕೂಡ ಪ್ರೇರಣೆ ಸಿಕ್ಕಿದೆ. Thank you very much. ಕಾರ್ಯಕ್ರಮ ಚೆನ್ನಾಗಾಗಲಿ, ಎಲ್ಲ dasara ಕಾರ್ಯಕ್ರಮ ಚೆನ್ನಾಗಾಗಲಿ.
Thank you thank you thank you thank you thank you. Happy ಜನೋತ್ಸವ ನಿಮಗೂ ಕೂಡ, ಸಂಭ್ರಮದ dasara ಎಲ್ರಿಗೂ ಒಳ್ಳೆಯದಾಗಲಿ.
Thank you. ಸಿಗುವ.
Thank you.